Hello, hi friends, welcome back to my YouTube channel. ಮುರುಡೇಶ್ವರದ complete ಶಿವನ ಆತ್ಮಲಿಂಗದ ಕತೆ. ರಾವಣ ಹೇಗೆ ಆತ್ಮಲಿಂಗನ ತಗೊಳ್ತಾನೆ, ಅದನ್ನು ಗಣೇಶ ಹೇಗೆ ಮತ್ತೆ ವಾಪಸ್ ಹಿಂಪಡಿತಾನೆ ಅನ್ನೋದು ಸ್ಟೋರಿ ಇದು. ಇಲ್ಲಿ ಆತ್ಮಲಿಂಗ ಇರೋ ದೇವಸ್ಥಾನ ಮತ್ತು ಗರ್ಭಗುಡಿಯಲ್ಲಿ ಮಂಗಳಾರತಿ ಮತ್ತು ಬೆಳಗಿನ ಉಪಹಾರ ಮತ್ತು ಸ್ಟೋರಿ.
ಇದು ಶಿವನ ಆತ್ಮಲಿಂಗದ ಕತೆ, ರಾವಣ ಹೇಗೆ ತೆಗೆದುಕೊಂಡ ಅಂತ. ರಾವಣನ ಅಮ್ಮ ಮರಳಲ್ಲಿ ಲಿಂಗ ಮಾಡಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ರಾವಣ ಇದನ್ನು ನೋಡಿಬಿಟ್ಟು, ನೀನು ಯಾಕಮ್ಮ ಮರಳಲ್ಲಿ ಮಾಡ್ತೀಯಾ ಪೂಜೆ, ನಾನು ನಿಜವಾದ ಈಶ್ವರನ ಆತ್ಮಲಿಂಗ ತರ್ತೀನಿ, ನೀನು ಅದನ್ನಿಟ್ಟು ಪೂಜೆ ಮಾಡು ಅಂತ ಹೇಳ್ತಾನೆ. ಆಗ ರಾವಣ ತಪಸ್ಸು ಕೂತ್ಕೊಳ್ತಾನೆ. ತಪಸ್ಸು ಕೂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾನೆ ಶಿವನ ಪೂಜೆ ತಲ್ಲೀನಾಗಿ. ಆಗ ಘೋರವಾದ ತಪಸ್ಸು ಮಾಡಿಕೊಂಡು ಆ ತಲ್ಲೀನವಾಗಿರೋ ಇದರಲ್ಲಿ ತಪಸ್ಸು ಕೂತ್ಕೊಂಡು ಆತ್ಮಲಿಂಗ ಕೇಳೋಕ್ಕೆ ಇದು ಮಾಡ್ತಾರೆ. ಇದನ್ನು ನೋಡಿದ ವಿಷ್ಣು ನಾರದ ಯೋಚನೆ ಮಾಡ್ತಾರೆ, ಅವನು ಅಮರತ್ವ ಪಡೆದ್ರೆ ಅವನ್ನ ರಾವಣನ್ನ ಹಿಡಿಯೋಕ್ಕಾಗಲ್ಲ, ನಾವೇನಾದರೂ ಮಾಡಬೇಕು ಅಂದ್ಬಿಟ್ಟು ಅವನ ಬುದ್ಧಿನ ಚೇಂಜ್ ಮಾಡೋಕ್ಕೋಸ್ಕರ ಬೇರೆ ಪ್ಲಾನನ್ನು ಮಾಡ್ತಾರೆ. ಮತ್ತು ಇವು ಪ್ರತ್ಯಕ್ಷ ಆಗದಿದ್ದ ಕಾರಣ ಶಿವ ಕೈಲಾಸ ಪರ್ವತನೇ ಮೇಲಕ್ಕೆತ್ತಿ ಅಲ್ಲೋಲ ಕಲ್ಲೋಲ ಮಾಡ್ತಾನೆ ರಾವಣ. ಆಗ ಇದನ್ನು ನೋಡಿ ಈಶ್ವರ ಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ. ಆಗ ವಿಷ್ಣು ಮಾಡಿದ್ದು ಪ್ಲಾನ್ ಏನಪ್ಪ ಅಂದರೆ, ಬುದ್ಧಿ ಆತ್ಮಲಿಂಗ ಕೇಳಬಾರ್ದು ಅನ್ನೋ ಥರ ಅವನಿಗೆ ಬುದ್ಧಿ ಇದು ಮಾಡ್ತಾರೆ. ಅವನು ಅದನ್ನು ಮರ್ತುಬಿಟ್ಟು, ಆತ್ಮಲಿಂಗ ಮರ್ತುಬಿಟ್ಟು ಪಾರ್ವತಿನ ಕೇಳಿಬಿಡ್ತಾನೆ ರಾವಣ. ಆಗ ಈಶ್ವರ ಸರಿ ಅಂತ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟವಾಗ ಲಂಕೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ ರಾವಣ. ಆಗ ನಾರದ ಮಧ್ಯದಲ್ಲೇ ಬಂದುಬಿಟ್ಟು, ನೀನು ಕರ್ಕೊಂಡು ಹೋಗ್ತಾ ಇರೋದು ಪಾರ್ವತಿನಲ್ಲ, ಕಾಳಿನ ಅಂತ ಹೇಳ್ತಾರೆ. ಆಗ ಅದು ಪಾರ್ವತಿನ ಅಲ್ಲೇ ಬಿಟ್ಬಿಟ್ಟು ಮಂಡೋದರಿನ ಮದುವೆ ಮಾಡಿಕೊಂಡು ಲಂಕಾಗೆ ಬರ್ತಾನೆ ರಾವಣ. ರಾವಣ ಆಮೇಲೆ ಬಂದಾಗ ಇದೆಲ್ಲ ನೋಡಿದ ಅವ್ರ ತಾಯಿ, ನೀನು ಎಂಥ ಮೋಸಕ್ಕೆ ಸಿಲುಕಿದೆ, ಇದು ನೋಡಿ ನಿನಗೆ ಎಂಥ ಮೋಸ ಆಗಿದೆ ಅಂತ ಎಲ್ಲ, ನಿನಗೆ ಮೋಸ, ಅವನಿಗೆ ಯಾವ ಥರ ಮೋಸ ಆಯಿತು ಅಂತ ಎಲ್ಲ ವಿವರಿಸ್ತಾರೆ ಅವ್ರ ತಾಯಿ.
ಅವ್ರ ತಾಯಿ ವಿವರಿಸಿದಾಗ ಇವ್ರಿಗೆ ರಾವಣನಿಗೆ ಮತ್ತೆ ಕೋಪ ಬರುತ್ತೆ. ಮತ್ತೆ ಅದಕ್ಕಿನ್ನ ಘೋರವಾದ ತಪಸ್ಸಿಗಿಳಿತಾನೆ. ಆತ್ಮಲಿಂಗನ ತರಲೇಬೇಕು ಅನ್ನೋ ಹಠ ಹಿಡಿದು ಮತ್ತು ಅವನು ತನ್ನ 10 ತಲೆಗಳನ್ನೇ ಕಟ್ ಮಾಡಿ ಕಟ್ ಮಾಡಿ ಕತ್ತರಿಸಿ ಕತ್ತರಿಸಿ ಈಶ್ವರನಿಗೆ ಅರ್ಪಣೆ ಮಾಡ್ತಾನೆ. ಇನ್ನು ಈಶ್ವರನಿಗೆ ಬೇರೆ ದಾರಿ ಗೊತ್ತಾಗ್ದಿರ ಮತ್ತೆ ಪ್ರತ್ಯಕ್ಷ ಆಗಿ ನಿನಗೇನು ವರ ಬೇಕು ಅಂತ ಕೇಳ್ತಾನೆ. ಆಗ ನಾನು ಆತ್ಮಲಿಂಗ ಬೇಕು ಅಂತ ಸರಿ ಒಂದು ಷರತ್ತೊಂದಿಗೆ ಕೆಳಗಡೆ ಬಿಡಬಾರ್ದು ಅಂತೇಳಿ ಕೊಟ್ಟು ಕಳಿಸ್ತಾರೆ. ನಾರದ ಮತ್ತು ಗಣೇಶ ಇನ್ನೊಂದು ಪ್ಲಾನ್ ಮಾಡ್ತಾರೆ. ಗಣೇಶ ಬಂದು ದನ ಕಾಯೋಂಥರ, ವಿಷ್ಣು ಒಂದು ಅದು ಸೂರ್ಯನ ಮಸ್ಕ್ ಮಾಡ್ತಾನೆ. ಆವಾಗ ಸಂಧ್ಯಾ ವಂದನೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ರಾವಣ ನನ್ನ ಸಂಧ್ಯಾ ವಂದನೆ ಮಾಡಿಬಿಟ್ಟು ಬರ್ತೀನಿ, ನೀನು ಹಿಡ್ಕೊ ಅಂತ, ಕೆಳಗಡೆ ಇಡಬಾರ್ದು ಅಂತ ಷರತ್ತಿರುತ್ತಲ್ವ ಅಂತ ಹೇಳ್ತಾನೆ. ಈಗ ನೀನು ನಾನು 3 ಸಾರಿ ರಾವಣ ರಾವಣ ಅಂತ ಕರಿತೀನಿ, ಬಂದಿಲ್ಲ ಅಂದರೆ ನಾನು ಕೆಳಗಡೆ ಇಟ್ಬಿಡ್ತೀನಿ ಅಂತ ಮೊದಲೇ ಹೇಳಿರ್ತಾನೆ ಗಣೇಶ ದನ ಕಾಯೋನ ರೂಪದಲ್ಲಿ. ಆಗ 2 ಸಾರಿ ರಾವಣ ರಾವಣ ಅಂತ ಮೆಲ್ಲಗೆ ಕರೆದು, 3ನೇ ಸಾರಿ ರಾವಣ ಅಂತ ಜೋರಾಗಿ ಕರೆದು ಕೆಳಗಡೆ ಇಟ್ಟೇ ಬಿಡ್ತಾನೆ. ಆಮೇಲೆ ಅವನಿಗೆ ಕೋಪ ಬರುತ್ತೆ. ಆ ಗಣೇಶನಿಗೆ ಫುಲ್ ಮೇಲೆ ತಲೆ ಮೇಲೆ ಒದೆ ಕೊಡ್ತಾನೆ. ಅದೇನೇ ಅದು ಕುಬ್ಜ ಗಣೇಶ ಆಗ್ಬಿಡ್ತಾನೆ ಗಣೇಶ. ಮತ್ತು ಅದಾದಮೇಲೆ ಮೇಲೆ ಎತ್ತಕ್ಕೆ ನೋಡ್ತಾನೆ ಇದು ಆತ್ಮಲಿಂಗನ. ಅದು ಭೂಮಿ ಆಳಕ್ಕೋಗಿ ಅಲ್ಲೇ ನೆಲೆಸ್ಬಿಡುತ್ತೆ, ಪ್ರತಿಷ್ಠಾಪನೆ ಆಗಿಬಿಡುತ್ತೆ. ಮತ್ತು ಆದರೂ ಬಲವಿಟ್ಟು ಎತ್ತುವಾಗ ಎತ್ತಕ್ಕೆ ನೋಡ್ತಾನೆ, ಅದು 5 ಕಡೆ ಆತ್ಮಲಿಂಗಗಳು ಸಿಡಿದು, ಅದು ಆತ್ಮಲಿಂಗ ಸಿಡಿದು 5 ಕಡೆ ಸೇರಿಕೊಳ್ಳುತ್ತೆ. ಇದೆಲ್ಲ ನಡೆಯೋದು ಗೋಕರ್ಣದಲ್ಲಿ ಮೇಯ್ನು. ಅದು ಸಿಡಿಯೋದೆಲ್ಲ ಸಜ್ಜೇಶ್ವರ ಮತ್ತು ಗೋಕರ್ಣ ಮತ್ತು ಗುಣವಂತೇಶ್ವರ, ಮುರುಡೇಶ್ವರ, ಇನ್ನೊಂದಿದೆ. ಆ ಥರ 5 ಕಡೆ ಸಿಡಿದು ಆತ್ಮಲಿಂಗಗಳು ಆ ಥರ ಅಲ್ಲೇ ಪ್ರತಿಷ್ಠಾಪನೆ ಆಗುತ್ತೆ. ಇದು ಆತ್ಮಲಿಂಗದ ಕತೆ, ಶಿವನ ಮತ್ತು ರಾವಣ ಮಾಡಿದ ಕಥೆಯಲ್ಲಿ ಈ ಥರ ಸ್ಟೋರಿ ಚೆನ್ನಾಗಿದೆ ಅಲ್ವಾ?